Hi hello friends, welcome back to my channel. Friends, ಎಲ್ಲರೂ ಹೆಂಗದೀರಿ? I hope ನೀವೆಲ್ಲ ಆರಾಮದಿರಿ ಅನ್ಕೊತೀನಿ. ನಾನು ಆರಾಮದೀನಿ. ಭಾಳ ದಿನ ಆತು ನಾ ವಿಡಿಯೋ ಹಾಕಿಲ್ಲ, ಯಾಕಂದ್ರೆ ಹುಡುಗರು ಎಕ್ಸಾಮ್ ಎಲ್ಲ ಇದ್ದವು ರೀ. ಹಾಗಾಗಿ ಇಬ್ಬರು ಎಕ್ಸಾಮ್ ಇದ್ದು ಅದು ಆ ಇದ್ರೊಳಗೆ ನಮ್ಗೆ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ. ಈಗ ಎಕ್ಸಾಮ್ ಎಲ್ಲ ಅವ್ರದ್ದು ಮುಗ್ದೈತಿ. ಫ್ರೆಂಡ್ಸ್, ಇದು ಪ್ಲಾಟ್ ನಾನು ಒಂದು ವಿಡಿಯೋದೊಳಗೆ ನಿಮ್ಗೆ ತೋರಿಸಿದ್ದೆ, ಇಲ್ಲಿ ಏನೇನು ನಾ ಗಿಡ ಹಚ್ಚೀನಿ ಅಂತ ಹೇಳಿ. ನೋಡ್ರಿ, ಭಾಳಷ್ಟು ಗಿಡ, ಹಿಂದಿನ ಗಿಡ ಎಲ್ಲ ನಾನು ಏನು ಮಾಡಬೇಕು, ಜಾಗ ಕಡಿಮೆ ಆತು, ಅದಕ್ಕೆ ಗಿಡ ಎಲ್ಲ ಕಿತ್ತಿದೆ. ಆಮೇಲೆ ಈ ಜಾಗ ಮೂರು ಸಾವಿರದ ನಾಲ್ಕುನೂರ ಎಂಬತ್ನಾಲ್ಕು ಸ್ಕ್ವೇರ್ ಫೀಟ್ ಐತಿ. ಅದ್ರದ್ದು ಪ್ಲ್ಯಾನ್ ಸ್ವಲ್ಪ ದೊಡ್ಡದೈತ್ರಿ, ಹಾಗಾಗಿ ಹಿಂದೆ ಮುಂದೆ ಜಾಗ ಬೇಕು. ಆಮೇಲೆ ಹಿಂದಿನ ಹಿಂದಿನ ಸಾಲಿಂದ ಒಂದು ಲೈನ್ ಗಿಡ ನಾವು ಕಿತ್ತಿದ್ವಿ, ಜಾಗ ಭಾಳ ಹತ್ತಾಗತ್ತೆ ಅಂಥೇಳಿ. ನೋಡಿರಿ, ಎಲ್ಲರಿಗೂ ಜೀವನದೊಳಗೆ ಒಂದು ಚಂದೊಂದು ಮನೆ ಕಟ್ಕೋಬೇಕು, ಎಲ್ಲರದು ಒಂದು ಕನಸಿದ್ದ ಇರುತ್ತೆ. ಅದೇ ಥರ ನಮಗೂ ಕನಸಿತ್ತು ನಮ್ಮ ಮನೆ ಕಟ್ಕೋಬೇಕಂತ ಹೇಳಿ. ಹಾಗಾಗಿ ಪ್ಲಾಟೆಲ್ಲ ಚೆಂದಾಗಿ ಕ್ಲೀನ್ ಮಾಡಿಸಿ ಈ ಥರ ಇದು ಮಾಡತ್ತಾರೆ. ಬಡಗಿ ಇಟ್ಟು ಒಂದೊಂದು ರೂಮಿನ ಸೈಜಿಂದ ಅಳತಿಯೊಳಗೆ ಮೆಷರ್ಮೆಂಟ್ನೊಳಗೆ ಇಡ್ತಾರೆ. ಈಗ ನೋಡಾಕತ್ತಿರಲ್ಲ, ಇದಾದ ವರ್ಕ್ ನಡ್ದೈತಿ ನೋಡ್ರಿ. ಇಬ್ಬರು ಲೇಬರ್ ಬಂದಿದ್ರು. ಈ ಥರ ಅಳತಿ ಮಾಡಿ ಕಾರ್ನರ್ನೊಳಗೆ ಬಡಗಿ ಇಟ್ಟು ಆಮೇಲೆ ದಾರ ಕಟ್ಟಾರ. ಈ ಥರ ಎಲ್ಲ ಮಾಡಕ್ಕೆ ಅವರು ಎರಡು ಸಾವಿರದ ಐನೂರು ರೂಪಾಯಿ ತೊಗೊಂಡ್ರು. ನೋಡ್ರಿ, ಈ ಪ್ಲ್ಯಾನು ಒಂದು ಸಾವಿರದ ಏಳ್ನೂರ ಐವತ್ತೈದು ಸ್ಕ್ವೇರ್ ಫೀಟ್ ಐತಿ. ನಿಮ್ಮ ಜೊತೆ ಈ ಪ್ಲ್ಯಾನ್ ಶೇರ್ ಮಾಡ್ಕೊಂಡಿನಿ, ಹೆಂಗೈತಿ ಹೆಂಗಿಲ್ಲ ಅಂಥೇಳಿ ಪ್ಲೀಸ್ ಕಮೆಂಟ್ ಮೂಲಕ ಹೇಳ್ರಿ. ಆಮೇಲೆ ಫಸ್ಟ್ ಗ್ರೌಂಡ್ ಫ್ಲೋರ್ದಷ್ಟೇ ನಿಮ್ಗೆ ತೋರ್ಸಾಕತ್ತೀನಿ. ನಾವು permission first floor ground floor ಎರಡ್ರದ್ದು permission ತೊಗೊಂಡಿವಿ. ಆದ್ರೆ ಫಂಡ್ ಅದೆಲ್ಲ ನೋಡಿಕೊಂಡು ಫಸ್ಟ್ ಗ್ರೌಂಡ್ ಫ್ಲೋ ಫ್ಲೋರು ಅದು ಕಟ್ಟಿಸ್ತೀವಿ, ಅದು ನೋಡಿ ಆಮೇಲೆ ಫಸ್ಟ್ ಫ್ಲೋರ್ ಮಾಡ್ಬೇಕಂತ ಪ್ಲ್ಯಾನ್ ಐತಿ. ನೋಡಿರಿ, ಫಸ್ಟ್ ಫ್ಲೋರು ಆಮೇಲೆ ಗ್ರೌಂಡ್ ಫ್ಲೋರು ಎರಡು ಸೇರಿ ಎರಡು ಸಾವಿರದ ಐವತ್ತು ಸ್ಕ್ವೇರ್ ಫೀಟ್ ಆಗುತ್ತೆ ಮನೆ ಸೈಜ್. ಆಮೇಲೆ ನಾವು ಮನೆ ಕಟ್ಟಿಸ್ಬೇಕಂತ ಮೊದ್ಲು ಪರ್ಮಿಷನ್ ತೊಗೋಬೇಕಾಗತ್ತಲ್ಲ, ಹಂಗೆ ಇದು ಗ್ರಾಮ ಪಂಚಾಯತಿ ಐತ್ರಿ ನಮ್ಮದು. ಪರ್ಮಿಷನ್ ತೊಗೊಂಡ್ವಿ ನಾವು. ಅದಕ್ಕೆ ಏಳು ಸಾವಿರ ರೂಪಾಯಿ ಅವರು ಫೀಸ್ ಮಾಡಿದ್ರು. ಕರ್ನಾಟಕದೊಳಗೆ ಎಷ್ಟು ಐತ್ರಿ ರೇಟ್ ಈ ಸೈಜಿನ ಮನೆಗಳಿಗೆ ನನಗೆ ಗೊತ್ತಿಲ್ಲ, ಅದು ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ಇದು ಗ್ರಾಮ ಪಂಚಾಯತಿ ಐತಿ, ಇಲ್ಲೇ ಇಷ್ಟು ರೇಟ್ ಐತಿ. ಇನ್ನು ಮನೆ ವರ್ಕ್ ನಡೆಯೋ ಎಲ್ಲ ವೀಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಅದರ ಎಕ್ಸ್ಪೆನ್ಸು ನಿಮ್ಮ ಜೊತೆ ಹೇಳ್ತೀನಿ. ಇದರಿಂದ ಹೊಸದಾಗಿ ಮನೆ ಕಟ್ಸೋರಿಗೆ ಹೆಲ್ಪ್ ಆಗುತ್ತೆ. ಯಾರು ನಾನು ಹೊಸದಾಗಿ ವಿಡಿಯೋ ನೋಡಾಕತ್ತೀರಿ, ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮುಂದಿನ ವೀಡಿಯೋದಾಗ ನಾನು ಸಿಗ್ತೀನಿ. ನಮಸ್ಕಾರ.